ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಶತ್ರುನಾಶ, ಅದು ಕ್ಷಣಾರ್ಧದಲ್ಲಿ ಎಷ್ಟೇ ಶತ್ರುಗಳಿದ್ದರೂ ಸರಿ, ಈ ಮಂತ್ರ ಪಠನೆ ಮಾಡೋದ್ರಿಂದ ಪ್ರತಿಯೊಬ್ಬರು ನಾಶ ಆಗ್ತಾರೆ. ಅವ್ರು ಸಾಯೋವರೆಗೂ ನಿಮ್ಮ ಸಹವಾಸಕ್ಕೆ ಬರೋದಿಲ್ಲ. ಯಪ್ಪ, ಇವ್ರ ಸಹವಾಸನೇ ಬೇಡ ನನಗೆ, ಯಾಕೋ ಇವರ ವಿಚಾರಕ್ಕೆ ಹೋಗಿದ್ದಕ್ಕೆ ಎಲ್ಲ ನನಗೇ ಉಲ್ಟಾ ಆಗಿಬಿಡ್ತು, ನಮ್ಮ ಮನೆಯೇ ನಾಶ ಆಯ್ತಾ ಬಂತು, ನಾನು ಮುಟ್ಟಿದ್ದ ಕೆಲಸ ಕಾರ್ಯಗಳೆಲ್ಲ ಉಲ್ಟಾ ಆಗ್ತಾಯಿದೆ, ಎಲ್ಲ ಪ್ರತಿಯೊಂದು ತೊಂದರೆಗಳು ನನಗೆ ಬರ್ತಾಯಿದೆ, ಸೊ ಇವ್ರ ಸಹವಾಸಕ್ಕೆ ಹೋಗೋದು ಬೇಡ ಅಂತ ನಿಮ್ಮಿಂದ ತುಂಬ ದೂರ ಹೋಗ್ಬಿಡ್ತಾರೆ. ಅದನ್ನು ಹೇಗೆ ಮಾಡಬೇಕು, ಯಾವತ್ತು ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ, ಈ ಕ್ರಿಯೆಯನ್ನು ನೀವು ಶನಿವಾರದ ದಿನ ಮಾಡಬೇಕಾಗುತ್ತೆ. ಶನಿವಾರದ ದಿನ ಏನು ಮಾಡಬೇಕು ಅಂದರೆ ಅವತ್ತು ಸ್ಟಾರ್ಟ್ ಮಾಡಬೇಕು. ಪ್ರತಿದಿನ ನೀವು ಹನ್ನೊಂದು ಸಾರಿನೋ ಇಲ್ಲ ಇಪ್ಪತ್ತೊಂದು ಸಾರಿನೋ ಇಲ್ಲ ನೂರ ಎಂಟು ಸಾರಿನೋ ನಿಮ್ಮ ಕೈಲಿ ಎಷ್ಟಾಗುತ್ತಷ್ಟು ಮನೆಯ ಪೂಜೆ ಮುಗಿದ ಮೇಲೆ, ಅಂದರೆ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಏನು ನಿಮ್ಮ ಪೂಜೆ ಪುನಸ್ಕಾರ ಮುಗಿದ ನಂತರ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಪ್ರತಿನಿತ್ಯ ಇವಾಗ ನಾನು ಕೊಡುವ ಮಂತ್ರನ ನೀವೇನಾದರೂ ಪಠನೆ ಮಾಡ್ತಾ ಬಂದಿದ್ದೆ ಆದಲ್ಲಿ ನಿಮ್ಮ ಎಷ್ಟೇ ಶತ್ರುಗಳಿರಲಿ ಪ್ರತಿಯೊಬ್ಬರೂ ನಾಶ ಆಗ್ತಾ ಬರ್ತಾರೆ, ಮತ್ತು ಅವರು ನಿಮ್ಮ ಸಹವಾಸಕ್ಕೆ ಬರೋದಿಲ್ಲ. ಅದಕ್ಕೆ ಏನು ಮಾಡಬೇಕು? ಈ ಮಂತ್ರ ಸಾಕು, ಬೇರೆ ಏನು ಏನೂ ಬೇಕಾಗಿಲ್ಲ. ಇದು ಒಂದು ಮಂತ್ರ ಪಠನೆ ನೀವು ಚಾಚೂ ತಪ್ಪದೆ ಕರೆಕ್ಟಾಗಿ ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆ ಬಂಗಾರವಾಗುತ್ತೆ. ಏಕೆಂದರೆ ಶತ್ರುಗಳು ಸುಮ್ಮನೆ ಅಂತ ಇರಲ್ಲ, ಬೇಕು ಅಂತ ಕಿತಾಪತಿ ತರ್ತಾ ಇರ್ತಾರೆ. ಇಲ್ಲಿಂದ ಅಲ್ಲಿ ಚಾಡಿ ಹೇಳೋದು, ಅಲ್ಲಿದು ಇಲ್ಲಿ ಚಾಡಿ ಹೇಳೋದು, ನಿಮಗೆ ಬೇಕಾಗಿರೋ ಇಬ್ಬರಲ್ಲೂ ವೈಮನಸ್ಸನ್ನು ತಂದಿಡ್ತಾರೆ. ಇದ್ರ ಹಿತ ಶತ್ರುಗಳಾಗ್ಬೋದು, ಫ್ಯಾಮಿಲಿ ಶತ್ರುಗಳಾಗ್ಬೋದು, ರಕ್ತ ಸಂಬಂಧ ಆಗ್ಬೋದು, ಇಲ್ಲ ಆಫೀಸಲ್ಲಿ ಕೆಲಸ ಮಾಡುವಾಗ್ಬೋದು, ಅಥವಾ ನಿಮ್ಮ ಜೊತೆಯಲ್ಲೇ ಇದ್ದು ನಿಮ್ಮ ತಟ್ಟೆಯಲ್ಲೇ ಊಟ ತಿಂದು ನಿಮ್ಮವರೇ ಬೇಕು ಅಂತ ನಿಮಗೆ ಉಲ್ಟಾ ಸೀದಾ ಮಾಡ್ತಾ ಇರ್ತಾರೆ. ಅಂಥವರ ಮೇಲೆ ಜಸ್ಟ್ ಯಾರ್ಯಾರಿದ್ದಾರೋ ಸುಮ್ಮನೆ ನೆನೆಸ್ಕೊಳ್ತಾ ಇದೊಂದು ಮಂತ್ರ ಪಠನೆ ಮಾಡಿ ಸಾಕು ನೀವು. ಆಮೇಲೆ ನೋಡಿ, ನಿಮ್ಮ ಮನೆ ಮುಂದೆ ನಿಂಬೆ ಹಣ್ಣಲ್ಲ ರಕ್ತ ತೊಗೊಂಡು ಬಂದು ಹಾಕಿದ್ರು ಏನು ಏನೂ ಆಗೋಲ್ಲ.
ಅದಕ್ಕೆ ಮಂತ್ರ ಹೀಗಿದೆ: ಓಂ ತತ್ ಪುರುಷಾಯ ವಿದ್ಮಹೇ ಬ್ರಹ್ಮಸ್ವರೂಪ ಧೀಮಹೇ ತನ್ನೋ ಗುರುವೇ ಪ್ರಚೋದಯಾತ್. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ತತ್ಪುರುಷಾಯ ವಿದ್ಮಹೇ ಬ್ರಹ್ಮಸ್ವರೂಪ ಧೀಮಹೇ ತನ್ನೋ ಗುರುವೇ ಪ್ರಚೋದಯಾತ್. ಈ ಮಂತ್ರನ ನೀವು ಚಾಚೂ ತಪ್ಪಿ ಕರೆಕ್ಟಾಗಿ ಮಾಡಿದ್ದೆ ಆದಲ್ಲಿ ಖಂಡಿತ ನಿಮಗೆ ಯಾವ ಶತ್ರುಗಳು ಕೂಡ ಇರೋದಿಲ್ಲ.